ಗುಲಾಮರಂತೆ ವರ್ತಿಸಿದ್ದಾರೆ ಪೊಲೀಸ್ನ ಇಲಾಖೆ. ಎಸ್ ಪಿ ಅವರು, D O S P, circle, ಇಷ್ಟು ಜನ ಇದ್ದೀರಿ. ನಾನೇನು, ನನ್ನ ವ್ಯಕ್ತಿತ್ವ ಏನು ನಿಮಗೆ ಗೊತ್ತಿಲ್ವಾ? ಅಥವಾ ಇದೇ ಕೇಸಲ್ಲಿ ನೀವೇನಾದರೂ ಪ್ರಾರಂಭದಲ್ಲಿ ನೀವು ತನಿಖೆ ಮಾಡಿದ್ದೀರಾ? ಮಾಡಿಲ್ಲ. ಎ ಒನ್ ನನ್ನ ಹೆಸರು ಹಾಕ್ತಾರೆ, ಎ ಒನ್ ಎಂ ಪಿ ಅವ್ರ ಹೆಸರು ಹಾಕ್ತಾರೆ ಮತ್ತು ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಏನು ಹೇಳುತ್ತೆ ಅಟ್ರಾಸಿಟಿ ಕೇಸು? ನಾನು ಬಹಿರಂಗವಾಗಿ ಆ ವ್ಯಕ್ತಿಯನ್ನ ಜಾತಿ ಹಿಡಿದು ನಿಂದಿಸಿರ್ಬೇಕು, ಲೆಕ್ಕ ಹಾಕಿ ನಿಂದಿಸಿರ್ಬೇಕು. ನಾನಿರೋದೆಲ್ಲಿ? ದೆಹಲಿಯಲ್ಲಿ, ಎರಡು ಸಾವಿರ ಕಿಲೋಮೀಟರ್ ಆಚೆ. ನನಗೂ ಅದನ್ನ ಫೋನ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಮೆಸೇಜ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಎಲ್ಲಿ ಬೈದಿದ್ದೀನಿ ಪುರಾವೆ ಇದೆಯಾ? ಇಲ್ಲ. ಇದನ್ನ ನೀವು ಮಾಡಿದ್ದೀರಿ. ಇನ್ನೊಂದೇನು, three nought six abetment to suicide ಅಂತ. ಏನು ಅಬೆಟ್ಮೆಂಟ್ ಟು ಸೂಸೈಡ್ ಅಂದ್ರೆ ಏನು? ನಾನು ಆ ವ್ಯಕ್ತಿಗೆ ಪ್ರಚೋದನೆ ಮಾಡಬೇಕು. ಯಾರಿಗೆ? ಬಾಬು ಅನ್ನುವಂಥ ವ್ಯಕ್ತಿಗೆ ಪ್ರಚೋದನೆ ಮಾಡಿರಬೇಕು, ಭಯ ಇಡಿಸಿರ್ಬೇಕು, ಇಡಿಸಿ ಆತ್ಮಹತ್ಯೆಗೆ ನಾನು ಪ್ರೇರಣೆಯನ್ನು ಕೊಟ್ಟಿರಬೇಕು. ನೇರವಾಗಿ ಅಲ್ಲಿದ್ದು, ಜಾಗದಲ್ಲಿದ್ದು. ಇದೇನಾ ನಾನು ಇವತ್ತು ಇವ್ರಿಗೇನಾಗಿದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ, ಈ ಸ್ಥಳೀಯ ಶಾಸಕರಿಗೆ, ನನ್ನನ್ನೊಬ್ಬನ್ನ ಏನಾದರೂ ಮಾಡಿದರೆ ಬಿ ಜೆ ಪಿಯ ಪ್ರಭಾವವನ್ನು ಕುಗ್ಗಿಸ್ಬೋದು ಈ ಜಿಲ್ಲೆಗಳಲ್ಲಿ ಅಂತ ಇವರು ಮುನ್ನಾರ. ಇದು ನಿಮ್ಮ ಸಾಧ್ಯ ಆಗೋದಿಲ್ಲ. ನೀವು ಮೋಸದಿಂದ, ಅಧರ್ಮದಿಂದ, ಕಾನೂನು ಬಾಹಿರವಾಗಿ ನನ್ನ ಹೆಸರು ಸೇರಿಸಿದ ಮರುಕ್ಷಣನೇ ನಿಮ್ಮ ರಾಜಕೀಯ ಅವನತಿ ಪ್ರಾರಂಭ ಆಗಿದೆ ಅಂತ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ನನಗೆ ಎರಡು ಗಂಟೆ ಮಧ್ಯಾಹ್ನ ಮೊನ್ನೆ ನಾಲ್ಕು ದಿವಸಗಳ ಹಿಂದೆ ಮಾಹಿತಿ ಬರುತ್ತೆ, ಒಬ್ಬ ನಿಮ್ಮ ಶಾಸಕ ರಚನೆ ಮಾಡಿದ್ದಾನೆ ಸರ್ ಒಂದು ಡ್ರಾಫ್ಟು, ಅದನ್ನು ಪ್ರಿಂಟ್ ಹಾಕ್ಸ್ತಾ ಇದ್ದಾರೆ ಈಗ. ಇದನ್ನು ಇಡೀ ನಗರ ಪ್ರದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಇದನ್ನು ಪೋಸ್ಟರ್ಗಳನ್ನು ನಿಮ್ಮ ವಿರುದ್ಧ ದಲಿತರಿಗೆ ಅನ್ಯಾಯ ಮಾಡಿದ್ದಾನೆ ಅಂತೇಳ್ಬಿಟ್ಟು ಆ ಪೋಸ್ಟರ್ ಇದೇನಪ್ಪ, ಆಗ ಇಲ್ಲೇ ಇದೆ ನೋಡಿ, ಏನಿದೆ, ದಲಿತ ಸಮುದಾಯದ ಹುಡುಗನಿಂದ ನಲವತ್ತು ಲಕ್ಷ ಲಂಚ ಪಡೆದು ದಲಿತ ಸಮುದಾಯದ ಹುಡುಗನ ಸಾವಿಗೆ ಕಾರಣರಾದ ಎ ಒನ್ ಆರೋಪಿ ಸಂಸದ ಸುಧಾಕರ್ಗೆ ಧಿಕ್ಕಾರ. ಇಂತಿ ಸಮಸ್ತ ದಲಿತ ಸಮುದಾಯ. ಯಾರಪ್ಪ ದಲಿತ ಸಮುದಾಯದ ನಾಯಕ ಬರೆದವ್ರೆ ಇದು? ನೀನು ನಿನ್ನ ಟ್ಯೂಷನ್ ಸ್ಕೂಲಲ್ಲಿ ಬರೆದು ನನಗೆ ಹೇಳ್ತಾ ಇದ್ನಲ್ಲ, ಇಪ್ಪತ್ತ್ಮೂರಲ್ಲಿ ನಿನ್ನ ಎಡ ಬಡ ಯಾರನ್ನೋ ಎಲ್ಲಾನು ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಪ್ರತಿ ಮಿನಿಟ್ ಟು ಮಿನಿಟ್ ನನಗೆ ಮಾಹಿತಿ ಬಂತು ಅಂತ ಹೇಳಿದ್ನಲ್ಲ, ನಿನ್ನ ಹತ್ರ ಯಾರಿದ್ದಾರೆ ನನ್ನ ಜನ ಅನ್ನೋದು ನಿನಗೆ ಈ ಜನ್ಮದಲ್ಲಿ ಅರ್ಥ ಆಗಲ್ಲ. ಇನ್ನು ತಿಳ್ಕೊ, ನನಗೆ ರಾಜಕಾರಣ ಹೇಳ್ಕೊಡ್ತೀಯಲ್ಲ ನೀನಿನ್ನ. ಯಾವ ಪೊಲೀಸ್ನವರು ಹುಡುಕ್ಲಿಲ್ಲ, ಇದು ಯಾರೂ ಇಲ್ಲ. ನಾನೇ ನಾಲ್ಕು ಗಂಟೆಗೆ ಐ ಜಿಗೆ ಫೋನ್ ಮಾಡಿದೆ, ಐದು ಗಂಟೆಗೆ ಎಸ್ ಪಿಗೆ ಫೋನ್ ಮಾಡಿದೆ, ನೋಡ್ರಿ ಹಿಂಗೆ ಆಗ್ತಾ ಇದೆ, ಇವತ್ತೇ ಬರುತ್ತೆ, ಇಷ್ಟೊತ್ತಿಗೆ ಬರುತ್ತೆ, ಅದು ಬರುವಂಥ ಗಾಡಿ ಹೇಳ್ತೇನೆ, ನೀವು ಹಿಡಿಬೇಕು, ನನಗೆ ಗೊತ್ತಿದೆ ನೀವು ಹಿಡಿಯೋದು ಇಲ್ಲ ಅಂತಲೂ ಹೇಳಿದೆ ಅವ್ರಿಗೆ. ಜೊತೆ ಜೊತೆಗೆ ನಾನೇನು ಮಾಡಿದೆ, ನಮ್ಮ ಮುಖಂಡರಿಗೆ, ನಮ್ಮ ಎಲ್ಲ ನಮ್ಮ ನಗರ ಪ್ರದೇಶದ ಮುಖಂಡರಿಗೆ, ನಮ್ಮ ಗ್ರಾಮೀಣ ಪ್ರದೇಶದ ಮುಖಂಡರಿಗೆ ಕಾನ್ಫಿಡೆನ್ಷಿಯಲ್ ಆಗಿ ಹೇಳಿದೆ, ಈ ರೀತಿ ಆಗ್ತಾ ಇದೆಯಪ್ಪ, ಇದನ್ನು ನೀವು ರೆಡ್ ಹ್ಯಾಂಡೆಡ್ ಆಗಿ ಹಿಡಿಬೇಕು ಅಂತ ಹೇಳಿದೆ. ಪಾಪ ನಮ್ಮ ಸಿ ಎಮ್ ಸಿ ಅಧ್ಯಕ್ಷರು ಮತ್ತು ಈ ಕಡೆ ನಮ್ಮ ಕೃಷ್ಣಮೂರ್ತಿ ಅವರ ಒಂದು ಅಲ್ಲಿನ ಮುಖಂಡರುಗಳು ಎಲ್ಲ, ನಮ್ಮ ಮುನಿಕೃಷ್ಣ, ನಾಗರಾಜ್ ಎಲ್ಲರೂ ಕೂಡ ಅನೇಕ ನಗರ ಪ್ರದೇಶದ ಮುಖಂಡರುಗಳು, ಕಂದವಾರ ನಮ್ಮ ಅನಿಲ್, ಇವರೆಲ್ಲರೂ ಕೂಡ ಒಂದು ಗಾಡಿ ಬಂತು ಹನ್ನೊಂದುವರೆಗೆ. ಪೊಲೀಸ್ನವ್ರಿಗೆ ಫೋನ್ ಮಾಡ್ತಾರೆ, ಬರೋದಿಲ್ಲ. ರೆಡ್ ಹ್ಯಾಂಡೆಡ್ ಆಗಿ ನನ್ನ ಕೇಳ್ತಾರೆ, ಏನು ಸರ್ ಗಾಡಿ ಅಡ್ಡ ಹಾಕ್ಬೇಕಂತ. ಏ ಅಡ್ಡ ಹಾಕಪ್ಪ, ಅಡ್ಡ ಹಾಕಿ ಅದರಲ್ಲಿ ಏನಿದೆ ಜಪ್ತಿ ಮಾಡಿ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿಯಪ್ಪ, ನಾಳೆ ದಿವಸ ಇದು ಸುಳ್ಳು ಅಂತಾರೆ ಅಂತ ಹೇಳಿದೆ. ಸೊ ಅಲ್ಲಿ ಮದ್ಯದ ಬಾಟ್ಲುಗಳು ಇದ್ವು, ಅದ್ರ ಜೊತೆಗೆ ಈ ಪೋಸ್ಟರ್ಗಳು ಕಂತೆ ಕಂತೆ ಇತ್ತು ನೋಡಿ ವಿಡಿಯೋ. ಅದಕ್ಕೇನೆ ಹಿಡ್ಕೊಂಡು ಇದನ್ನು ತೋರಿಸಿ ಪೊಲೀಸ್ನವರು ಏನು ಆಮೇಲೆ ಹಿಡ್ಕೊಂಡ್ಮೇಲೆ ಒಂದು ನಿಮಿಷದಲ್ಲಿ ಇಪ್ಪತ್ತು ಜನ ಪೊಲೀಸರು ಬಂದ್ಬಿಟ್ರಪ್ಪ, ಒಂದೇ ನಿಮಿಷದಲ್ಲಿ. ಹಿಡ್ಕೊಳ್ಳೋರ್ಗೂ ಇಲ್ಲ, ಹಿಡ್ಕೊಂಡ್ಮೇಲೆ ಬಂದರು. ಸಿನಿಮಾದಲ್ಲಿ ತೋರಿಸ್ದಂಗೆನೆ ಬಂದರು. ಬಂದ ಮೇಲೆ ಕೇಸ್ ಮಾಡ್ರಿ ಅಂದರೆ ಅದನ್ನು ಒಂದು ಗಂಟೆ ಎರಡು ಗಂಟೆ ತಗೊಂಡ್ರು ಕೇಸ್ ಮಾಡೋಕ್ಕೆ. ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಾಕೊಂಡಿರುವಂಥ ವ್ಯಕ್ತಿಗಳ ಮೇಲೆ ನಮ್ಮ ಕೌನ್ಸಿಲರ್ ಮುನ್ರಾಜು ಅಂತಿದ್ದಾರೆ, ಪಾಪ ಭಾಳ ನಿಷ್ಠಾವಂತ ಕಾರ್ಯಕರ್ತ, ಅಂಥ ಒಬ್ಬ ಲೀಡ್ರ್ ಮೇಲೆ ಅವರು ಅವಾಚ್ಯ ಶಬ್ದಗಳನ್ನು ಬೈತಾರೆ. ದಲಿತ ಕೌನ್ಸಿಲರ್ ಮುನಿರಾಜು ಈ ಹುಡುಗರು ಅವ್ರನ್ನ ಅವಾಚ್ಯ ಶಬ್ದಗಳಲ್ಲಿ ಬೈದ್ರೆ, ಅಟ್ರಾಸಿಟಿ ಮಾಡಪ್ಪ ಅಂತಂದ್ರೆ ಅದಕ್ಕೆ ಎರಡು ಮೂರು ಗಂಟೆಗಳು ತಗೊಂಡು ಕೊನೆಗೆ ಒತ್ತಡಕ್ಕೆ ಮಣಿದು ಎಫ್ ಐ ಆರ್ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಯಾರು ಈ ಅಲ್ಕಾ ಕೆಲಸ ಮಾಡಿದಾರಲ್ಲ ಅವ್ರ ಕಡೆಯಿಂದ ಇನ್ನೊಂದು ಕಂಪ್ಲೇಂಟು ಯಾರ ಮೇಲೆ, ಸಿ ಎಂ ಸಿ ಅಧ್ಯಕ್ಷರ ಮೇಲೆ ತಗೊಳ್ತಾರೆ, ಮುನ್ರಾಜು ಮೇಲೆ ತಗೊಳ್ತಾರೆ. ಪಾಪ ಎಮ್ಮ ನಮ್ಮ ರವಿಯವರ ಪತ್ನಿ ಶೋಭಾ ಒಂದು ಹೆಣ್ಮಗಳು, ಇವ್ರಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆಯಾ? ಹನ್ನೊಂದುವರೆಯಲ್ಲಿ ಆಕೆ ಹೋಗಿರ್ತಾಳೆ, ನಮ್ಮ ಅಣ್ಣಗೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಆಕೆಯಲ್ಲಿ ಹೋದ್ರೆ ಆಕೆ ಮೇಲೆ ಕಂಪ್ಲೇಂಟು, ಅವ್ರ ಮೇಲೆ ಇವತ್ತು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಏನು, ಪೊಲೀಸ್ನವ್ರು ಮಾಡೋ ಕೆಲಸನ ಅವ್ರು ಮಾಡಿರೋದಕ್ಕೆ ಅವರಿಗೆ ಸಬಾಷ್ ಮಾಡ್ಬೇಕಾಗಿತ್ತು ನೀವು. ನೀವು ಪ್ರತ್ಯುತ್ತರವಾಗಿ ಏನ್ ಮಾಡಿದ್ರಿ, ಪೊಲೀಸ್ ಇಲಾಖೆಯವರು ಗುಲಾಮರಾಗಿ ನೀವು ಇವತ್ತು ಕೆಲಸ ಮಾಡ್ತಾ ಇದ್ರಿ. ನಿಮ್ಮನ್ನೇನು ಸುಮ್ಮನೆ ಬಿಡೋದಿಲ್ಲ. ಈ ಸರ್ಕಾರ ಏನು ಕರ್ ಪರ್ಮನೆಂಟ್ ಆಗಿ ಇರೋದೂ ಇಲ್ಲ. ಇದು ಇಲ್ಲಿನ ವ್ಯವಸ್ಥೆ. ನಾನು ಇಷ್ಟೇ ಹೇಳ್ತಾ ಇದ್ದೇನೆ, ಇದು ಸಂಪೂರ್ಣವಾಗಿರ್ತಕ್ಕಂಥ ರಾಜಕಾರಣದ ಷಡ್ಯಂತ್ರ. ನನ್ನ ಏಳಿಗೆಯನ್ನ ಇಲ್ಲಿಗೆ ಮುಗಿಸ್ಬೇಕು, ಮುಂದೆ ಇನ್ನೆಲ್ಲೋ ಹೋಗ್ಬಿಡ್ತಾರೆ ಅನ್ನೋ ಹೆದರಿಕೆ. ಈ ರಾಜ್ಯ ಸರ್ಕಾರ ಯಾವ ರೀತಿ ಪಕ್ಷಪಾತಿಯಾಗಿ, ಕಾನೂನು ಬಾಹಿರವಾಗಿ, ಅನ್ಯಾಯವಾಗಿ ಇವತ್ತು ಅವರು ನಡ್ಕೊಳ್ತಾ ಇದ್ದಾರೆ. ಒಬ್ಬ ಚುನಾಯಿತ ಪ್ರತಿನಿಧಿನ, ಅದು ಒಬ್ಬ ಸಿಟ್ಟಿಂಗ್ ಲೋಕಸಭಾ ಸದಸ್ಯರ ಮೇಲೆ ಯಾವುದೇ ಒಂದು ಪುರಾವೆ ಇಲ್ದಿರ ಎಫ್ ಐ ಆರ್ ಅಲ್ಲಿ ಎ ಒನ್ ಮಾಡಿರುವಂತ ಇಂಥ ಭ್ರಷ್ಟ ಸರ್ಕಾರ, ಇಂಥ ದರಿದ್ರ ಕಾಂಗ್ರೆಸ್ ಸರ್ಕಾರ ನನ್ನ ಜೀವನದಲ್ಲಿ ನಾನು ನೋಡಿಲ್ಲ, ಮುಂದೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ನವರಿಗೆ, ಅಧಿಕಾರಿಗಳಿಗೆ, ಗುಲಾಮ್ಗಿರಿ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತರು, ನಮ್ಮ ಕಾರ್ಯಕರ್ತರು ನಿಮ್ಮ ಸ್ಟೇಷನ್ಗಳಿಗೆ ನುಗ್ಗಬೇಕಾಗ್ತದೆ. ಅಲ್ರಿ, ತಪ್ಪು ತಪ್ಪು ಕೇಸುಗಳು, ಸುಳ್ಳು ಕೇಸುಗಳು, ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ ಸುಳ್ಳು ಕೇಸ್ ಹಾಕ್ತೀರಿ. ಪೊಲೀಸ್ನವ್ರು ಮಾಡೋ ಕೆಲಸ ಗಜೇಂದ್ರ ಅವರು ಮತ್ತು ಅವರ ಸಹಚರರು, ಸದಸ್ಯರು ಮಾಡಿದ್ರೆ, ಮುನಿರಾಜು ದಲಿತ ಕೌನ್ಸಿಲರ್ ಅಲ್ವಾ, ಅವ್ರ ಮೇಲೆ ಕೇಸ್ ಹಾಕಿದಿರಿ. ಮತ್ತೆ ಅಟೆಂಪ್ಟ್ ಟು ಮರ್ಡ್ರು ಏನು, ಇಂಥ ಫೋರ್ ಟ್ವೆಂಟಿಗಳನ್ನು ರೆಡ್ ಹ್ಯಾಂಡೆಡ್ ಆಗಿ ಹಿಡ್ದಿರೋದಕ್ಕೆ, ಫೋರ್ ಟ್ವೆಂಟಿ ಕೆಲಸ ಮಾಡುವಂಥ ಇಂಥ ಅಪ್ರಯೋಜಕರನ್ನ ರೆಡ್ ಹ್ಯಾಂಡೆಡ್ ಆಗಿ ಪೊಲೀಸ್ನವ್ರು ಹಿಡ್ಕೊಟ್ಟಿದ್ದಕ್ಕೆ ಅವ್ರ ಮೇಲೆ attempt to murder three not seven.
ಮಾರಕಾಸ್ತ್ರಗಳಿಂದ
ಮಾರಕಾಸ್ತ್ರಗಳು ನೋಡಿದ್ರಲ್ಲೇನಪ್ಪ ವಿಡಿಯೋದಲ್ಲಿ, ಯಾವ್ದಾದ್ರು ಮಾರಕಾಸ್ತ್ರ ಇತ್ತು ಅವ್ರ ಕೈಯಲ್ಲಿ?
ಮಾರಕಾಸ್ತ್ರಗಳಿಂದ
ಕೃಷ್ಣಮೂರ್ತಿ ಏನೋ ಕೃಷ್ಣಮೂರ್ತಿನ ಬಿಟ್ಬಿಟ್ಟವ್ರೆ,
ಹ್ಞೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಮಾರಕಾಸ್ತ್ರಗಳಿಂದ ಹಲ್ಲೆ.
ಇನ್ನೆಲ್ಲರ ಮೇಲೂ ಹಾಕವ್ರೆ.
ಹಾಂ.
ಆ ಈ ಥರ ನಡೀತಾ ಇದೆ. ಇದಕ್ಕೆ ನಾವು ಸುಮ್ಮನೆ ಕೂತ್ಕೊಳಲ್ಲ. ಈ ಮಳೆ ಸ್ವಲ್ಪ ಶಬ್ಬಿ ಬಿಟ್ಟರೆ ನಾವೆಲ್ಲ ಮಾತಾಡ್ಕೊಳ್ತೀವಿ. ನಮ್ಮ ಮುಖಂಡರುಗಳು ಯಾವ ರೀತಿ ಈ ಕ್ಷೇತ್ರದಲ್ಲಿ ಈ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ಬೇಕು ನನಗೆ ಗೊತ್ತಿದೆ. ನಿಮ್ದು ಇಲ್ಲಿಗೆ ಮುಗಿಯಲ್ಲ, ಈ ಎರಡೂವರೆ ವರ್ಷ ಆದಮೇಲೆ ನೀವು ಇನ್ನೂ ಅಧಿಕಾರಿಗಳಾಗೇ ಇರ್ತೀರಿ, ನಾನು ಇಲ್ಲೇ ಇರ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ನಾನು ನೋಡೋಣ. ನಾನೇನು ಇವತ್ತೇನು ಎಚ್ಚರಿಕೆ ಕೊಡ್ತಾ ಇಲ್ಲ, ಆದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋವರೆಗೂ ನಾನು ವಿರಮಿಸೋದಿಲ್ಲ, ಅಷ್ಟು ಮಾತ್ರ ನಿಮಗೆ ಹೇಳ್ತೀನಿ.
ಒಂದು ಸೆಕೆಂಡ್ ನಮ್ಮ ಸ್ಟೇಷನಲ್ಲಿ ಇರಲಿಲ್ಲ ಸರ್.
ಏನ್ರಿ ಸಾಕ್ಷಿ ಇದೆ ಅವ್ರ ವಿರುದ್ಧ? ಹೆಂಗಾಕಿದ್ರಿ ನೀವು ಒಬ್ಬ ಎಂ ಪಿ ವಿರುದ್ಧ ಅಂತ ಕೇಳಿದ್ರೆ ಆನ್ಸರೇ ಇಲ್ಲ. ಎಸ್ ಪಿ ಪಿಗೆ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕಳಿಸೋರೆ ಪಾಪ ಬೆಳ್ಳಿಯಪ್ಪ ಅವರು, ಆನ್ಸರ್ ಇಲ್ಲ ಅವ್ರಿಗೆ. ಸಮಯ ಬೇಕು ಸರ್ ಅಂತ, ಸಮಯ ಬೇಕು. ಆ ಸಮಯದಲ್ಲಿ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡೋಣ ಎವಿಡೆನ್ಸು ಅಂತ ಏನೇನು ಮಾಡ್ತೀರೋ ಕಿತಾಪತಿ ನೀವು ಮಾಡಿ ನೋಡೋಣ, ನಿಮ್ಮ ಕೈಯಲ್ಲಾದರೆ ನೀವು ಮಾಡಿ. ನನ್ನ ನನ್ನ ಒಂದು ಒಳ್ಳೆತನವನ್ನು ನಾನು ಜನರ ಮುಂದೆ ಅದನ್ನು ಸಾಬೀತು ಮಾಡುವಂಥ ಕೆಲಸ ಆಗ್ತದೆ. ಇದು ಕೂಡ ಒಂದು ಅಗ್ನಿ ಪರೀಕ್ಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಷ್ಟೋ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿ ಇವತ್ತು ಜನರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ, ನನ್ನ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ಆಚೆ ಬಂದಿದ್ದೀನಿ. ಈ ಅಗ್ನಿ ಪರೀಕ್ಷೆಯಿಂದ ಕೂಡ ಹೊರಗಡೆ ಬರ್ತೀನಿ. ಬಂದು ನಿಮಗೆ ಸಂ ಸಿಂಹ ಸ್ವಪ್ನವನ್ನು ಆಗುವಂಥ ರೀತಿಯಲ್ಲಿ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ.